ಬಸವಣ್ಣನವರು ವಿಶ್ವ ವಿಭೂತಿ ಪುರುಷ, ಅದ್ಭುತವಾದಂಥ ಭಕ್ತಿಯ ಪರಂಪರೆಯನ್ನು ಬೆಳೆಸಿದಂಥವರು ಬಸವಣ್ಣವರು. ಈಗ ನಮ್ಮಲ್ಲಿ ತತ್ವ ಸಿದ್ಧಾಂತಗಳನ್ನು ಆಚರಣೆಗೆ ತರುವ ಬದಲು ಯಾವುದೇ ಜಯಂತಿಗಳು, ಬಸವ ಜಯಂತಿಯೂ ಸೇರಿ ಇತ್ತೀಚೆಗೆ ಜಯಂತಿಗಳೆಲ್ಲ ರಾಜಕೀಯ ಸ್ವರೂಪವನ್ನು ಪಡಿತಾ ಇದೆ. ಇದು ಮಹಾಮಹಿಮರಿಗೆ ತೋರಿದಂಥ ಅಗೌರವ. ಬಸವಣ್ಣ ಯಾವುದೇ ಒಂದು ವರ್ಗಕ್ಕೆ ಸೇರಿದವರಲ್ಲ, ಇಡೀ ಮಾನವ ಕುಲಕ್ಕೆ ಬಸವಣ್ಣ. ಬಸವಣ್ಣ ಇನ್ನೂ ಬಹಳ ವರ್ಷ ಬದುಕಿದ್ದರೆ ಪ್ರಪಂಚದ ಇತಿಹಾಸದಲ್ಲಿ ಇನ್ನೂ ವಿಶ್ವದ ಎಲ್ಲ ಕಡೆ ಬೆಳಕನ್ನು ಚೆಲ್ತಾ ಇತ್ತು. ಬಸವಣ್ಣನವರು ಈ ನಾಡಿನಲ್ಲಿ ಹುಟ್ಟಿರುವುದೇ ನಾಡಿನ ಜನರ ಗೌರವಕ್ಕೆ ಪಾತ್ರ. ಬಸವ ಜಯಂತಿ ಯಾವುದೇ ಜಯಂತಿಗಳನ್ನು ಮಾಡಿದ್ರೆ ಮೊದಲು ಪ್ರಾಮಾಣಿಕವಾಗಿ ತತ್ವ ಸಿದ್ಧಾಂತಗಳನ್ನು ತಾವು ಅಳವಡಿಸಿಕೊಂಡ್ರೆ ಅದು ಜಯಂತಿಗಳಿಗೆ ಗೌರವ. ಬಸವ ಜಯಂತಿ ಇದು ನಿಜಕ್ಕೂ ಇಡೀ ವಿಶ್ವಕ್ಕೆ ಮಾದರಿ. ಬಸವಣ್ಣನವರ ತತ್ವ ಸಿದ್ಧಾಂತಗಳು, ವಚನಗಳು, ಸಾಹಿತ್ಯ ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ಅತ್ಯಂತ ಬೆಳಕನ್ನು ಚೆಲ್ತಕ್ಕಂಥ ನಿಜಕ್ಕೂ ಒಳ್ಳೆಯ ಮಹಾನ್ ವ್ಯಕ್ತಿ. ಬಸವಣ್ಣನವರ ಜಯಂತಿ ನಿರಂತರವಾಗಿ ನಡಿಬೇಕು. ಅದೇ ರೀತಿ ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಪ್ರಾಮಾಣಿಕವಾಗಿ ಅಳವಡಿಸಿಕೊಂಡ್ರೆ ಬಸವಣ್ಣನವರಿಗೆ ಸಲ್ಲಿಸಿದಂಥ ಗೌರವ. ಇತ್ತೀಚಿನ ಜಯಂತಿಗಳೆಲ್ಲವೂ ರಾಜಕೀಯ ರಾಜಕೀಯ ಬಿಡಬೇಕು. ಜಯಂತಿಯನ್ನು ಪ್ರಾಮಾಣಿಕವಾಗಿ ಮಾಡೋದಾದರೆ, ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡ್ರೆ ಅದು ನಿಜಕ್ಕೂ ಒಂದು ಅದ್ಭುತ ಒಳ್ಳೆಯ ಚಿಂತನೆ.